ತಾಯಿ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ಭಾಗ್ಯಮ್ಮ ಸರ್.
ಯಾವ ಊರು?
ನಾವು ನಿಡಘಟ್ಟ ಸರ್.
ನಿಡಘಟ್ಟ.
ಹ್ಞೂ.
ಈ ತೋಟ ಇರೋದು ಯಾವ ಊರಿನಲ್ಲಿ?
ಒಡ್ರದೊಡ್ಡಿ.
ವಡ್ರದೊಡ್ಡಿ.
ಒಡ್ರದೊಡ್ಡಿ ಪಕ್ಕ ಸರ್.
ಇದು ಎಲ್ಲಿ? ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಬರುತ್ತಾ ಇದು?
ಹಾಂ, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಆತ್ಕೂರು ಹೋಬಳಿ ಸರ್.
ಆತ್ಗೂರು ಹೋಬಳಿ.
ಹಾಂ.
ಇಲ್ಲಿ ಎಷ್ಟು ಎಕರೆ ವಿಸ್ತೀರ್ಣದ ತೋಟ ಇದೆ ನಿಮ್ದು ತಾಯಿ?
ನಮ್ಮದು 2 ಎಕರೆ ಐತೆ ಸರ್.
2 ಎಕರೆ ಇದೆ.
ಹಾಂ.
2 ಎಕರೆ ಇನ್ನೂ ಬಾಜು ಎಲ್ಲ ಸೇರಿಸಿ ಒಟ್ಟು
ಹಾಂ.
3 ಎಕರೆ ತೋಟ ಬರುತ್ತೆ ನಿಮ್ದು.
ಬರ್ತದೆ ಸರ್, ಬರ್ತದೆ ಸರ್.
ಒಟ್ಟು 3 ಎಕರೆ ಒತ್ತುವರಿ ಎಲ್ಲ ಸೇರಿ ಬರುತ್ತೆ.
ಹಾಂ, ಬರುತ್ತೆ ಸರ್.
3 ಎಕರೆನಲ್ಲಿ ಏನೇನ್ ಹಾಕಿದ್ರಿ ತಾಯಿ?
ಬೆಣ್ಣೆ ಗಿಡ ಹಾಕಿದ್ದೀವಿ.
ಬೆಣ್ಣೆ ಹಣ್ಣಿನ ಗಿಡ.
ಹಾಂ, ಸಪೋಟ ಹಾಕಿದ್ದೀವಿ, ತೆಂಗು ಹಾಕಿದ್ದೀವಿ.
ಹಾ. ಹಾ. ಹಾ, ಇಷ್ಟ ಹಾಕಿದ್ರಿ.
ಹ್ಞೂ, ಇಷ್ಟು ಹಾಕಿದ್ದೀವಿ ಸರ್.
ಇದು ಹಾಕಿದ್ದು ಯಾರು ನಿಮ್ ಕಾಲದಲ್ಲ, ನಿಮ್ ಮನೆಯವ್ರು ಹಾಕಿದ್ದು, ಯಜಮಾನ್ರು?
ನಾವೇ ಹಾಕಿತ್ತು ಸರ್, ನಮ್ಮ ಯಜಮಾನ್ರ ಇದ್ದಾಗಲೇ ಹಾಕಿದ್ದು.
ನೀವು ಯಜಮಾನ್ರಿದ್ದಾಗ್ಲೇ ಹಾಕಿದ್ರಿ.
ಹ್ಞೂ.
ಯಜಮಾನ್ರು ತೀರೋಗಿ 1 ವರ್ಷ ಆಯ್ತಾ?
3 ವರ್ಷ ಆಯ್ತು ಸರ್.
3 ವರ್ಷ ಆಯ್ತು. ಅವಾಗಿಂದ ನೀವೇ ನೋಡ್ಕೊತಾ ಇದ್ದೀರಿ ತಾಯಿ?
ಹಾಂ, ನೋಡ್ಕೊತಾವಿ ಸರ್.
ಹಾ. ಮಕ್ಕಳು ಎಲ್ಲ ಕೆಲಸ ಮಾಡ್ತಾ ಇದ್ದಾರಾ?
ಹಾಂ, ಕೆಲಸ ಇಬ್ಬರು ಹೆಣ್ಮಕ್ಳು ಮದುವೆ ಮಾಡಿದ್ದೀನಿ, ಒಬ್ಬ ಮಗ ಕೆಲ್ಸಕ್ಕೆ ಹೋಯ್ತಾನೆ ಸರ್.
ಹಾ ಹಾ ಹಾ. ಈಗ ಈ ತೋಟ ಎಲ್ಲ ನೀವೇ ನೋಡ್ಕೊತಾ ಇದ್ದೀರಿ?
ಹಾಂ, ನೋಡ್ಕೊತಾವಿ ಸರ್.
ನೀರಾವರಿಗೆಲ್ಲ ವ್ಯವಸ್ಥೆ ಏನ್ ಮಾಡ್ಕೊಂಡಿದ್ದೀರಿ ನೀರ್ಗೆ?
ಬೋರ್ ಹಾಕಿದೀವಿ, ಪೈಪಲ್ಲಿ ಹಿಡ್ಕೊಂಡು ಹಾಯಿಸ್ತಾ ಸರ್. ಹನಿ ನೀರಾವರಿ ಮಾಡಿಸ್ಬೇಕು, ಇವಾಗ ಮಾಡಿಸ್ತೀವಿ ಸರ್.
ಹಾ.
ರೇಖಾ ಮೇಡಮ್ ಅವ್ರು ಹೇಳವ್ರೆ, ಹಾಕಿಸ್ಕೊಡ್ತೀನಮ್ಮ ಅಂತ ಬಂದು ನೋಡ್ತಾ ಇರ್ತಾರೆ ಅವ್ರು ಅಲ್ಲಲ್ಲೇ.
ಹನಿ ನೀರಾವರಿ. ಹಾ. ಯಾರು ತೋಟಗಾರಿಕೆ ಇಲಾಖೆಯವರು?
ತೋಟಗಾರಿಕೆ ಇಲಾಖೆಯವರು, ರೇಖಾ ಮೇಡಮ್ ಅವರು, ನಿತಿನ್ ಅವರು, ಅವರು ಬಂದು ಔಷಧಿ ಎಲ್ಲ ಕೊಟ್ಟು
ಹಾ. ಹಾ.
ನೋಡ್ಕೊತಾರೆ.
ಹಾ.
ಬಂದು ಚೆಕ್ ಮಾಡ್ತಾರೆ ಔಷಧಿ ಹೆಂಗಿದೆ ಅದು ಗಿಡ.
ನೀರ್ ಚೆನ್ನಾಗ್ ಬರ್ತಾ ಇದೆಯಾ?
ಹಾಂ, ಚೆನ್ನಾಗಿ ಬರ್ತದೆ ಸರ್, ನೀರಾವರಿ ಮಾಡಿಸ್ಬೇಕು.
ಹನಿ ನೀರಾವರಿ ಮಾಡಿಸ್ಬೇಕು.
ಹ್ಞೂ, ಅಪ್ರೂವಲ್ ಮಾಡವ್ರೆ ಅವರು, ಹಾಕೂರು ಬರ್ತಾ ಇಲ್ಲ.
ಈಗ ಈ ಬೆಣ್ಣೆ ಹಣ್ಣನ್ನ ಗಿಡಗಳನ್ನ ಹಾಕಿ
ಹಾಂ,
ಎಷ್ಟು ವರ್ಷ ಆಯ್ತು ತಾಯಿ?
7 ವರ್ಷ ಆಯ್ತು ಸರ್.
7 ವರ್ಷ ಆಯ್ತು.
ಹ್ಞೂ, 7 ವರ್ಷ ಆಯಿತು.
ಹ್ಮ್.
ಹೋದ ವರ್ಷದಿಂದ ಫಲ ಕೊಡ್ತಾ ಇದೆ.
ಹೋದ ವರ್ಷದಿಂದ ಫಲ ಕೊಡ್ತಾ ಇವೆ.
ಹ್ಞೂ, ಕೊಡ್ತಾ ಇದೆ.
ಒಟ್ನಲ್ಲಿ 6ನೇ ವರ್ಷಕ್ಕೆ ಫಲ ನಿಲ್ತು.
ಹ್ಞೂ.
ಹ್ಮ್. ಇವು ಬೀಜದ ಗಿಡಗಳಿರ್ಬೇಕು ಅಂತ ಕಾಣಿಸ್ತದೆ.
ಇವು ಬೀಜ ಕಸಿ ಗಿಡ ತಕನಿ ಅಂದ್ರು, ನಾವು ಕಸಿ ಗಿಡ ಬೇಡಿ ಸಹ ಅಂದ್ಬಿಟ್ಟು ಬೀಜದ ಗಿಡನೇ ತಂದು ನಾವು ನೆಟ್ಟಿದ್ದು ಸರ್.
ಎಲ್ಲಿಂದ ತಂದದ್ದು ತಾಯಿ?
ಕೊಡಗಿನಿಂದ ತಂದು ಸರ್.
ಕೊಡಗಿನಿಂದ ತಂದ್ರಾ?
ಹಾಂ, ಕೊಡಗಿನ ಕಡೆಯಿಂದಾನೇ ತಂದು.
ಆವತ್ತಿನ ಕಾಲಕ್ಕೆ ಎಷ್ಟು ಕೊಟ್ರಿ ನೀವು?
ಒಂದು ಸೊಸಿಗೆ 150 ಕೊಟ್ಟು.
150 ಕೊಟ್ರಿ.
ಹ್ಞೂ.
150 160 ಸೊಸಿ ತರಿಸ್ತು ಅಲ್ಲಿಂದಾನೆ.
ಹಾ ಹಾ. ಈಗ ನಿಮ್ಗೆ ಈ ಬೆಣ್ಣೆ ಹಣ್ಣಿನ ಗಿಡ ಹಾಕಿದ್ರೆ ಉಪಯೋಗ ಅಂತ ನಿಮ್ಗೆ ಯಾರು ಹೇಳಿದ್ದು ಅವಾಗ ತಾಯಿ?
ಅವ್ರು ಯಾರೋ ಸಪೋಟ ತಗೊಂಡಿದ್ರು ಚನ್ನಪಟ್ಟಣದವರು, ಈ ಭೂಮಿಗೆ ಅಡ್ಜಸ್ಟ್ ಆಯ್ತದ ಇವ್ ನಡಿ ಅಂತ ಹೇಳಿದ್ರು.
ಹಾ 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 ಹಾ
ನಾವು ಕೊಡಗ್ಗೆ ಗರಿ ಹೊಡಿತಿದ್ದೋ. ಅವ್ರು ನಮ್ಮ ಓನರ್ಗೆ ಫೋನ್ ಮಾಡ್ದೋ, ಆಯ್ತಮ್ಮ ಕಳ್ಸ್ಕೊಡ್ತೀನಿ ಅಂದ್ಬಿಟ್ಟು ಇವತ್ತು ಫೋನ್ ಮಾಡಿದ್ರೆ ನಾಳೆನೇ ಕಳ್ಸ್ಕೊಟ್ರು.
ಹಾ ಹಾ. ಒಟ್ಟು ಎಷ್ಟು ಬೆಣ್ಣೆ ಹಣ್ಣಿನ ಗಿಡಗಳು ಹಾಕಿದ್ರಿ ತಾಯಿ?
160 ಗಿಡ ಅದೇ ಸರ್.
160. ಎಲ್ಲ ಫಲ ಬಿಡ್ತಾ ಇದಾವ?
ಹಾಂ, ಬಿಡ್ತಾವೆ. ಇನ್ನೂ ಒಂದು 20-30 ಗಿಡ ಬಿಡ್ಲಿಲ್ಲ ಇವು, ಇನ್ಮೇಲೆ ಚೆನ್ನಾಗಿ ಬಿಡ್ತದೆ.
ಹಾ ಹಾ
ಇನ್ನು ವರ್ಷ ಚೆನ್ನಾಗಿ ಬಿಡ್ತದೆ, ಎಲ್ಲ ಗಿಡ ಬಿಟ್ಬಿಡ್ತದೆ.
ಹಾ ಹಾ. ಒಟ್ನಲ್ಲಿ ಈಗ ಫಲ ಎಲ್ಲ ಹೋದ ವರ್ಷದಿಂದ ಶುರುವಾಗಿದೆ.
ಹಾಂ, ಹೋದ ವರ್ಷದಿಂದ ಕೊಡ್ತದೆ ಸರ್ ಫಲನ.
ಒಟ್ನಲ್ಲಿ ಚೆನ್ನಾಗಿ ಬರ್ತಾ ಇವೆ ಫಲಗಳು.
ಬರ್ತಾವೆ.
ಹ್ಮ್. ಈಗ ಹೋದ ವರ್ಷ ಎಷ್ಟು ಮರಗಳಲ್ಲಿ ಫಲ ಬಂತು ತಾಯಿ?
ಹೋದ ವರ್ಷ ಒಂದು 50 ಮರ ಬಿಟ್ಟಿತ್ತು, ಇವಾಗ ಆಲ್ರೆಡಿ 100 ಮರ ಬಿಟ್ಟೈತೆ.
ಹ್ಮ್.
ಈಗ 100 ಮರ ಬಿಟ್ಟೈತೆ, ಇನ್ನ ಬಿಡ್ತದೆ, ಮರ ಬಲಿಬೇಕಲ್ಲ ಸರ್.
ಈಗ 100 ಮರ ಫಲ ಬಿಟ್ಟಿದೆ. ಹ್ಮ್. ಹೋದ್ ಸರಿ 50 ಮರಗಳು ಫಲ ಬಂದ್ವಲ್ಲ ತಾಯಿ, ಅದರಲ್ಲಿ ಎಷ್ಟು ಹಣ್ಣನ್ನ ಎಲ್ಲೆಲ್ಲಿಗೆ ಮಾರಾಟ ಮಾಡಿದ್ರಿ, ಮಾರ್ಕೆಟಿಂಗ್ ಮಾಡಿದ್ರಿ?
ಹಾಂ ಹಾಂ. ನಾವು ಮಂಡ್ಯಕ್ಕೆ ಹಾಕ್ತೀವಿ, ಆಮೇಲೆ ಮದ್ದೂರು ಜ್ಯೂಸ್ ಅಂಗಡಿಗಳ್ಗೆ ಕೊಡ್ತೀವಿ, ರಾಮನಗರ ಕೊಡ್ತೀವಿ, ಕನಕಪುರ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಹಾ ಹಾ
ಇವಾಗ ಬಂದು ಯಾರೋ ಫೋಟೋ ಎತ್ಕೊಂಡು ಹೋಗವ್ರೆ, ನಾವು ಒಂದೇ ಸಲ ಕುಯ್ಕೋತೀವಿ ಅಂದ್ಬಿಟ್ಟು ಫೋನ್ ನಂಬರ್ ಎಲ್ಲ ತಕೋ ಹೋಗವ್ರೆ, ನೀವೇನು ಕುಯ್ಬೇಡಿ ಅಂದ್ಬಿಟ್ಟು ತಕೋ ಹೋಗವ್ರೆ.
ಹಾ ಹಾ.
ಬರ್ಬೋದು, ಕಾಯಿ ಬಂದ್ಮೇಲೆ ಬರ್ತಾರೆ ಫೋನ್ ನಂಬರ್
ಈ ಸರಿ ಹೌದಾ? ಫೋನ್ ನಂಬರ್ ಎಲ್ಲ ಕೊಟ್ಟೋಗಿದಾರಾ?
ಕೊಟ್ಟೋಗವ್ರೆ. ಅವ್ರು ಒಂದೇ ಸಲ ಕುಯ್ಕೊಬಿಡ್ತೀವಿ ಅಮ್ಮ ಅನ್ಕೊ ಹೋಗವ್ರೆ.
ಹಾ ಹಾ ಹಾ. ಹೋದ್ ಸರಿ ನೀವು ಮಾರಾಟ ಮಾಡಿದ್ರಲ್ಲ, ಅದು ಎಷ್ಟು ರೂಪಾಯಿ ಕೆಜಿ ಹೆಂಗ್ ಕೊಟ್ರಿ?
ಹಾಂ, 150, ಬೇಸಿಗೆಲಿ ಬಂದಾಗ 200 ರೂಪಾಯಿ, ಇವಾಗೆಲ್ಲ 150.
ಹ್ಮ್ ಹ್ಮ್.
ಮಾವಿನ ಹಣ್ಣಿಂದು ಬಂದ್ಬಿಡ್ತಲ್ರ, 150 200 ಹೋಯ್ತದೆ ಸರ್ ಇವಾಗ.
ಹಾ ಹಾ. ಈಗ ಹ್ಮ್. ಒಟ್ಟು ಎಷ್ಟು ಇಳುವರಿ ಬಂತು, ಎಷ್ಟು ಕೆಜಿ ಬಂತು ಅಂತ ಏನಾರು ಐಡಿಯಾ ಇದೆಯಾ ತಾಯಿ?
ಹಾಂ, ಇಲ್ಲ, ಬಂದ್ ಬಂದಾಗ ಕುಯ್ಕೊಬಿಡ್ತೀವಿ ಸರ್. ಅವ್ರು ಬಂದು ಹಿಂಗೆ ಕುಯ್ಕೊಬಿಟ್ರೆ ಇಷ್ಟು ಅಂತ ಒಂದ್ಸಲ ಗೊತ್ತಾಯ್ತದೆ.
ಹಾ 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 ಹಾ.
ಅವ್ರು ಇನ್ನ ನಾವು ಸ್ವಲ್ಪ ಸ್ವಲ್ಪ ತಕೋಗ ಹಾಕ್ತೀವಿ.
ಸ್ವಲ್ಪ ಸ್ವಲ್ಪ ತಗೋಗಾಗ್ತದೆ.
20 ಕೆಜಿ 30 ಕೆಜಿ.
ಒಂದು ಅಂದಾಜು ಒಂದು ಮರದಲ್ಲಿ ಎಷ್ಟು ಗಿಡ ಎಷ್ಟು ಕೆಜಿ ಬರ್ಬೋದು ಅಂತಂತೀರಿ?
ಈ ಗಿಡ ಈ ಥರ ಬಿಟ್ರೆ ಒಂದ್ ಗಿಡಕ್ಕೆ 40 ಕೆಜಿ 30 ಕೆಜಿ ಹಾಕ್ಬೋದು,
30-40 ಕೆಜಿ ಬಂದೇ ಬರುತ್ತೆ ಅಲ್ವಾ?
ಬಂದೇ ಬರ್ತದ್ರಿ. ಹಾಂ
ನೋಡಿ, ತುಂಬಾ ಚೆನ್ನಾಗಿ ಬಿಟ್ಟಿದೆ ಇಲ್ಲಿ.
ಹಾಂ ಹಾಂ
ಈ ಗಿಡಗಳಲ್ಲಿ ಇಲ್ಲಿ ಹಂಗೆ ಫಲ ಬಿಟ್ಬಿಟ್ರೆ
ಹಾಂ ಹಾಂ. ಸುಮಾರು ಗಿಡ ಬಿಟ್ಟದೆ ಸಾ.
ಸುಮಾರು ಒಂದು ಹಾ ತುಂಬಾ ಚೆನ್ನಾಗಿ ಬಿಟ್ಟಿವೆ ಈ ಮರ ಮಾತ್ರ.
ಬಿಟ್ಟದೆ.
ಇಂಥ ಒಂದು ಈ ತರ ಬಿಟ್ಟಿರೋವೆ ತುಂಬಾ ಒಂದು 50 ಮರ ಇರಬೇಕು.
ಅವೇ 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 ಸಾ. ನೀರು ಸ್ವಲ್ಪ ಕಮ್ಮಿ, ಅದರಿಂದ ಇದಾಗದೆ.
ಹಾ.
ಇವಾಗ ಇನ್ನೊಂದು ನೀರಾವರಿ ಮಾಡಿಸ್ಬಿಟ್ರೆ ಯಾವಾಗೂ ಶೀತ ಇದ್ರೆ ಚೆನ್ನಾಗಿ ಬಿಡ್ತಾ ಇರ್ತದೆ.
ಈಗ ಆ ಲೆಕ್ಕದಲ್ಲಿ ಹೋದ್ರೆ 40 ಕೆಜಿ ಅಷ್ಟು ಬಂದ್ರೆ, ಇಲ್ಲ ಅಂದ್ರೂ 5,000 ಚಿಲ್ಲರೆ ಆಯ್ತು ಒಂದು ಮರಕ್ಕೆ.
ಹಾಂ, ಒಂದ್ ಮರಕ್ಕೆ ಒಂದ್ ಮರಕ್ಕೆ.
ಈ ತೆಂಗಿನ ಮರಕ್ಕೆ ಹೋಲಿಸಿದಾಗ ಇದೇ ವಾಸಿ ಅನ್ನಿಸ್ತದ?
ಹಾಂ ಹಾಂ, ಅದಕ್ಕೆ ಸಾ ಅದು ಇರಲಿ, ಇನ್ನು ಸ್ವಲ್ಪ ನೆಡುವ ಅಂತ ಇದು ಮಾಡ್ತಾ ಇದ್ದೀವಿ.
ಹಾ. ಸಾಮಾನ್ಯವಾಗಿ ನಮ್ ಕಡೆ ಯಾರು ಬೆಣ್ಣೆ ಹಣ್ಣಿನ ಗಿಡಗಳು ಹಾಕಿಲ್ಲ.
ಇಲ್ಲ ಇಲ್ಲ, ಹ್ಞೂ ಹ್ಞೂ ಹ್ಞೂ.
ನೀವೇ ಹಾಕಿರುವಂಥದ್ದು ಈ ಮಟ್ಟದಲ್ಲಿ ತುಂಬಾ ಚೆನ್ನಾಗಿ ಫಲ ಬಿಟ್ಟಿವೆ.
ಹ್ಮ್.
ಈಗ ಇನ್ನೇನೇನು ಹಾಕಿದಿರಿ ಬನ್ನಿ ತಾಯಿ ತೋರಿಸಿ.
ಏನು ಹಾಕ್ಲೆ ಸ? ಅದೇ ಸಪೋಟ, ಬೆಣ್ಣೆ ಗಿಡ, ತೆಂಗಿನ ಮರ.
ಹಾ, ಇದು ಬೆಣ್ಣೆ ಗಿಡ.
ಇದು ಬೆಣ್ಣೆ ಗಿಡನೇ.
ಹಾ ಹಾ
ಅದಕ್ಕೆ ಸ್ವಲ್ಪ ನೀರ್ ಕಮ್ಮಿ.
ಹಾ ಹಾ ಹಾ
ಆದ್ರೆ ಏನ್ ಸಖತ್ತಾಗಿ ಬಿಟ್ಟಿತ್ತು ಹೋದ ವರ್ಷ ಸ, ಈ ವರ್ಷನೇ ಕಮ್ಮಿ.
ಹಾ ಹಾ. ಹೌದೌದು. ನೋಡಿ, ಇವೆಲ್ಲ ಫುಲ್ಲು ಬೆಣ್ಣೆ ಗಿಡಗಳೇ ಇವು.
ಹ್ಮ್ ಹ್ಮ್
ಬೆಣ್ಣೆ ಹಣ್ಣಿನ ಗಿಡಗಳೇ ಇವು ಫುಲ್ಲು. ನೋಡಿ, ತುಂಬಾ ಚೆನ್ನಾಗಿ ಬಂದಿವೆ.
ಚಂದಾಗ ಹೂವ ಬಿಟ್ಬಿಡ್ತು.
ಹಾ ಹಾ
ಅವಾಗ ಟೈಮಲ್ಲಿ ನೀರ್ ಇಲ್ದೆ ಹೋಯ್ತು ಸರಿಯಾಗಿ.
ಹಾ ಹಾ ಹಾ.
ಏನೋ ಐಸ್ಕೊ ಹೋಯ್ತಾ ಇದೀವಿ. ಎರಡು ಬೆಳೆ ಆದದಂತೆ ಸರ್.
ಎರಡು ನಿಮ್ಗೆ ಎಷ್ಟು ವರ್ಷಕ್ಕೆ ಎಷ್ಟು?
ಎರಡೇ ಬೆಳೆ ಯಾವಾಗೂ ಇರ್ತದೆ, ಯಾವಾಗೂ ಬಿಡ್ತಾ ಇರ್ತದಮ್ಮ ಅಂದ್ರ ಅವರು ಯಾವಾಗೂ ಬಿಡ್ತದೆ.
ಹಾ ಹಾ
ನೀರು ಚೆನ್ನಾಗಿ ಕೊಟ್ಟಿಗೆ ಗೊಬ್ಬರ ಔಷಧಿ ಹೊಡಿಸ್ಬೇಡಿ ಅಂದ್ರು.
ಹಾ ಹಾ ಹಾ.
ನಾವು ಔಷಧಿ ಹೊಡೆಸ್ಬಿಟ್ಟವ್ ಸರ್.
ಔಷಧಿ ಹೊಡೆಸ್ಬಿಟ್ರಾ?
ಮಜ್ಜಿಗೆ ಹೊಡೀರಿ ಅಂತ ಹೇಳಿದ್ರು.
ಹಾ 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 ಹಾ.
ಮಜ್ಜಿಗೆ ಪ್ರೇ ಮಾಡಿ ನೀವು, ಔಷಧಿ ಹೊಡಿಸ್ಬೇಡಿ ಅಂದಿದ್ರು.
ಒಟ್ನಲ್ಲಿ ವರ್ಷಕ್ಕೆ ಎರಡು ಫಸಲು ಬರುತ್ತೆ.
ಬರ್ತ ಬರ್ತ ಸರ್, ಎರಡು ಸತಿ ಬರ್ತದೆ ಸರ್.
ವರ್ಷಕ್ಕೆ ಎರಡು ಸರಿ.
ಇವಾಗ ಬಂದ
ಹೋದ್ ಸರಿನೂ ಹೋದ್ ಸರಿನೂ ಎರಡು ಫಸಲು ಬಂತಾ?
ಹಾ ಬತ್ತು ಬತ್ತು. ಹೋದ್ ಸತಿನ ಎರಡು ಪಸು ಬರ್ತದ್ರೆ ನೀರ್ ಇದ್ಬಿಟ್ರೆ ಯಾವಾಗೂ ಕಾಯಿ ಇರ್ತದೆ ಅಂತ ಹೇಳಿದ್ರು ಆ ಗಿಡ ಕೊಟ್ಟರು.
ಹಾ ಹಾ.
ಎರಡು ಪಸುಗೆ ಅದ್ ಕುಯ್ಯೋ ಅಷ್ಟ್ರಲ್ಲಿ ಹೂವ ಬಿಡ್ತಾ ಇರ್ತದೆ. ಈಗ ಇದ್ ಕುಯ್ಯೋ ಅಷ್ಟ್ರಲ್ಲಿ ತಿರ್ಗಿ ಹೂ ಬರ್ತದೆ.
ಹ್ಮ್.
ಇದು ಇವಾಗಿಂದ ಬಿಡದೆ ಇರೋದು ಒಂದ್ ವರ್ಷಕ್ಕೆ ಎರಡು ಸತಿ ಕೊಡ್ತದೆ ಫಸ್ಲ ಅಂತ ಹೇಳಿದ್ರು ಸರ್.
ಹಾ ಹಾ. ಈ ಎರಡು ಹೋದ್ ಸರಿ ಎರಡು ಸರಿ ಬಿಡ್ತಲ್ಲ, ಎರಡು ಸರಿನೂ 30, ಒಂದೊಂದು ಗಿಡದಲ್ಲಿ 30-40 ಕೆಜಿ ಕೊಟ್ವಾ?
ಒಂದ್ 10-20 ಗಿಡ ಬಿಟ್ಟಿಸದ ಬೇಸಿಗೆಲಿ ನೀರ್ ಸಾಲದೆ ಹೋಯ್ತು.
ಹಾ ಹಾ ಹಾ
ಇವಾಗ ನೀರ್ ಚೆನ್ನಾಗ ಬಾಯಿಸಿದ್ರೆ ಈ ತರ ಬಿಡ್ತದೆ.
ಹಾ ಹಾ ಹಾ
ನೀರ್ ಬಿಡ್ಬೇಕು ಸರ್ ಅದಕ್ಕೆ. ಅವ್ರು ಹೇಳಿದ್ರು ನೀರ್ ಚೆನ್ನಾಗ್ ಕೊಡಿ, ನೀರ್ ಕೊಟ್ಟಷ್ಟು ಚೆನ್ನಾಗಿರ್ತದೆ ಗಿಡ.
ಹಾ ಹಾ. ಹ್ಮ್ ಹ್ಮ್.
ಒಟ್ಟಿಗೆ ಗೊಬ್ಬರ ನೀರು ಮಜ್ಜಿಗೆ ಪ್ರೇ ಮಾಡಿ ಅಂತ ಹೇಳವ್ರ ಸರ್.
ಹಾ ಹಾ.
ಮಜ್ಜಿಗೆನ ಬೆಣ್ಣೆ ತೆಗ್ದ್ಬಿಟ್ಟು.
ಇಲ್ಲೇನೋ ಮನೆ ಮಾಡಿದ್ರಿ ಇದು?
ರೇಖಾ ಮೇಡಮ್ ಅವರು ತೋಟಗಾರಿಕೆ ಇಲಾಖೆಯಿಂದ ಕೊಟ್ಟಿದ್ರು, ಮಾಡಿದೀವಿ ಸರ್.
ತೋಟಗಾರಿಕೆ ಇಲಾಖೆಯಿಂದ ಕೊಟ್ಟಿರೋದಾ? ಹಾ ಹಾ. ಕೃಷಿ ವಿಕಾಸ ಯೋಜನೆಯಡಿ ನಿರ್ಮಿಸಿರುವ ಫಾರಂ ಗೇಟ್ ಫಲಾನುಭವಿ.
ಹಾ ಹಾ
ಹ್ಮ್.
ಅವ್ರು ತುಂಬಾ ಚೆನ್ನಾಗಿ
ಇದು ಪ್ಯಾಕಿಂಗ್ ಹೌಸ್ ಅಂತ ಕೊಡ್ತಾರೆ, ಅದ್ರದ್ದು ಇರ್ಬೇಕಿದು.
ಹಾ ಹ್ಮ್ ಬಡವ್ರಿಗೆ ತುಂಬಾ ಅವರು ಅನುಕೂಲವಾಗಿ ನೋಡಿ ಎಲ್ಲ ಕೊಡ್ತಾರೆ.
ಹಾ ಹಾ. ಯಾರು, ರೇಖಾ ಮೇಡಮ್ಮ?
ರೇಖಾ ಮೇಡಮ್ ಅವರು ಮದ್ದೂರು ತಾಲೂಕು ಹೆಸರುವಾಸಿ ಆಗ್ಬಿಟ್ಟವ್ರೆ.
ತೋಟಗಾರಿಕೆ ಇಲಾಖೆಯಿಂದ. ಹಾ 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 ಹಾ
ಹಂಗಿರ್ಬೇಕು ಎಲ್ಗೋ ಒಬ್ರು.
ಹಾ.
ಇವ್ರು ಸರಿ ಎಲ್ಲ ಏನು ಸೌಲಭ್ಯ ಬರ್ತದೆ ಅವ್ರ ಫೋನ್ ಮುಖಾಂತರನೇ ತಿಳಿಸ್ಬಿಡ್ತಾರೆ.
ಹ್ಮ್ ಹ್ಮ್
ಒಂದೇ ದಿನ ಕ್ರೇಟ್ ಕೊಟ್ಟವ್ರೆ, ಮನೆಗ್ ಕೊಟ್ಟವ್ರೆ, ಬೇವಿನ ಹಿಂಡಿ ಕೊಡ್ತಾರೆ, ಔಷಧಿ ಕೊಡ್ತಾರೆ, ಫೋನ್ ಮಾಡಿ ತಿಳಿಸ್ತಾರೆ ಬನ್ನಿ ಇಂಥ ದಿನ ಅಂತ.
ಹ್ಮ್ ಹ್ಮ್. ಹಾ.
ತೆಂಗಿನ ಸಸಿನೂ ಅವರೇ ಕೊಟ್ಟಿತ್ತು ಸರ್.
ಹ್ಮ್ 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 ಹ್ಮ್.
30 ಗಿಡ ತೆಂಗಿನ ಸಸಿ ಕೊಟ್ಟವ್ರೆ, ಅದನ್ನೆಲ್ಲ ನೆಟ್ಟಿದೀವಿ.
ರೇಖಾ ಮೇಡಮ್ನವರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರಾ?
ಹಾ, ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ. ಅವರೇ ಕಾರ್ ತಗೊ ಬಂದು ನೋಡಿ ಇದಕ್ಕೆ ಏನ್ ಹಾಕ್ಬೇಕು, ಏನ್ ಔಷಧಿ ಹೊಡಿಬೇಕು ಅದನ್ನೆಲ್ಲ ಅವರು ಲಿತ್ತಿನವರು ಬಂದು ನೋಡ್ಕೊಂಡು ಹೋಗಿ ಕೊಡ್ತಾರೆ ಔಷಧಿನ.
ಹ್ಮ್ ಹ್ಮ್ ಹಾ ಹಾ
ಅವಾಗ ವರ್ಷಕ್ಕೆ 2 ಸರಿ ಔಷಧಿ ಕೊಡ್ತಾರೆ, ಹೊಡಿಸ್ತೀವಿ.
ಹ್ಮ್ ಹ್ಮ್
ಗೊಬ್ಬರ ಹಾಕಿ ನೀರು ಚೆನ್ನಾಗ್ ಕೊಡಿ ಅಂದವ್ರೆ.
ಹ್ಮ್
ಆಮ್ಯಾಗ ತಿರ್ಗಾ ಇದ್ರದ್ದು ಹನಿ ನೀರಾವರಿಗೆಲ್ಲ ಅಪ್ರೂವಲ್ ಮಾಡವ್ರೆ.
ಹಾ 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 ಹಾ.
ಅಯ್ಯಪ್ಪ ಬರ್ತಾ ಇಲ್ರ, ಫೋನ್ ಮಾಡ್ತಾರ ನಾವ್ ಹೋದಾಗ.
ಈಗ ಇಷ್ಟೆಲ್ಲ ನಿಮ್ಮೊಂದು ಚೆನ್ನಾಗಿರೋ ರೇಖಾ ಮೇಡಮ್ನವರು ಹನಿ ನೀರಾವರಿ ಮಾಡಿಸ್ಕೊಡ್ಬೇಕಾಯ್ತಲ್ಲ.
ಹಾ, ಮಾಡಿಸ್ಕೊಟ್ಟವ್ರೆ ಸಾ. ಅವ್ರು ಹಾಕ್ತಾರಲ್ಲ, ಟ್ರಿಪ್ ಹಾಕ್ತಾರಲ್ಲ, ಅಯ್ಯಪ್ಪ ಬರ್ಬೇಕು.
ಹ್ಮ್ ಹ್ಮ್ ಹ್ಮ್
ಅವ್ರು ಬಂದ್ಬಿಟ್ರೆ ಹಾಕ್ಬಿಡ್ತಾರೆ. ನಾವು ಆಳದೆಲ್ಲ ಸೌಲಭ್ಯ ನಾವೇ ಕೊಡ್ತೀವಿ, ಅವ್ರು ಬರ್ಲಿ ಯಾವ ತರ ಅಂತ ಹೇಳವ್ರೆ.
ಹ್ಮ್ ಹ್ಮ್ ಹ್ಮ್
ನಾವು ಕೊಡ್ತೀವಿ, ಅವ್ರು ಬರ್ಬೇಕು ಸರ್.
ಹಾ ಹಾ ಹ್ಮ್
ಈಗ ನಾಳಕ್ ಬಂದೆ ಅಂತಾರೆ, ಬರೋದೇ ಇಲ್ಲ. ಅಪ್ರೂವಲ್ ಮಾಡವ್ರು ನಮ್ಗೆ ತೋಟ ನೋಡ್ಬಿಟ್ಟು.
ಹಾ ಹಾ. ಈಗ ನಿಮ್ಮ ಯಜಮಾನ್ರು ತೀರೋದ್ಮೇಲೆ ನೀವೇ ನೋಡ್ಕೋತಾ ಇದ್ದೀರಿ ತೋಟ?
ಹಾ, ನಾವೇ ನೋಡ್ಕತ್ತೇವೆ ಸರ್.
ನೀವೇ ನೋಡ್ತಾ ಇದ್ದೀರಿ.
ಹಾ,
ಮಕ್ಳೇನ್ ಮಾಡ್ತಾ ಇದ್ದಾರೆ ತಾಯಿ?
ಮಕ್ಳು ಕೆಲ್ಸಕ್ಕೆ ಹೋಯ್ತಾನ ಮಗ ಬೆಂಗಳೂರಿಗೆ, ಒಬ್ಬ ಅಂಗವಿಕ, ಇಬ್ಬರು ಮಕ್ಳು ಬೇರೆ, ಒಬ್ಬ ಅಂಗವಿಕ, ಒಬ್ಬ ಮಗಳು ಮನೇಲೇ ಇದ್ದಾಳೆ.
ಹಾ ಹಾ ಹಾ. ಒಬ್ರು ಅಂಗವಿಕಲರಾ? ಹಾ ಹಾ ಹಾ.
ಅವ್ರಿಗೆ ಸಪ್ರೇಟ್ ಅವ್ರಿಗೂ ಮನೆ ಎಲ್ಲ ಮಾಡ್ಕೊಟ್ಟಿವಿ ಸರ್.
ಹೌದಾ? ಇಬ್ರು ಹೆಣ್ಮಕ್ಳು ಮದುವೆ ಮಾಡಿದ್ದೀರಿ.
ಮದುವೆ ಮಾಡಿದ್ದೀನಿ.
ಈಗ ಈ ಬೆಣ್ಣೆ ಹಣ್ಣಿನ ಗಿಡಗಳಲ್ಲಿ ಮಧ್ಯದಲ್ಲಿ ಸಪೋಟಗಳು ಹಾಕೊಂಡಿದ್ದೀರಿ.
ಹಾಕೊಂಡು ಸಹ ಫಸ್ಟೇ ಸಪೋಟ ನೆಟ್ಟಿದ್ದು, ಆಮೇಲೆ ಬೆಣ್ಣೆ ಗಿಡ ಹಾಕ್ತು.
ಹಾ ಹಾ.
ಆದ್ರೂ ಆಯ್ಸ್ಕೊಂಡು ಹೋಯ್ತಾ ಇದ್ವಿ.
ಫಸ್ಟೇ ಸಪೋಟ ನೆಟ್ಕೊಂಡಿದ್ರಿ.
ಅವಾಗ 40 ರೂಪಾಯಿ ಓಡ್ತೀವಿ ಸಾ, ಇವಾಗ್ಲೇ 30 ರೂಪಾಯಿ 20 ರೂಪಾಯಿ.
ಈಗ ಸಪೋಟ ಗಿಡಗಳು ಎಷ್ಟಿದಾವ್ ತಾಯಿ?
ಅವು 120 ಹ್ಮ್
120 ಇವೆ. ಹಾ ನೋಡಿ, ಅಲ್ಲೆಲ್ಲ ತುಂಬಾ ಚೆನ್ನಾಗಿ ಸಪೋಟ ಗಿಡಗಳು ಹಾಕಿದಿರಿ.
ಹ್ಮ್
120 ಇವೆ ಇವನು.
ಹಾ
ಇವು ಚೆನ್ನಾಗಿ ಫಲ ಬರ್ತಾ ಇದೆಯಾ?
ಹಾ, ಬರ್ತದೆ ಬರ್ತದೆ ಸಾ. ಕೊಟ್ಬಿಡ್ತಿದ್ದೋ ಈ ಸತ್ ನಾವೇ ತಗೊಂಡೋಗಿ ಸೇಲ್ ಮಾಡ್ದೋ.
ಈಗ ಹೆಂಗೆ ಮಾರಾಟಗಳು ಆಯ್ತಾ ಇದಾವ?
ಆಯ್ತಾವ ಆಯ್ತಾವ ಆಯ್ತವೆ.
ಹಾ
ಹಕ್ಪಕ್ಷಿ ತಿಂತವೆ, ತಿನ್ಲಿ ಬಿಡಿ ಅಪ್ಪಪ್ಪ, ಎಲ್ಗೋದವು ಕಾಡಲ್ಲಿ.
ಹಾ ಹಾ. ಹ್ಮ್ ಹ್ಮ್
ನೀರ್ ಮಡಗ್ತೀವಿ ಪಕ್ಷಿಗೆ, ತಿಂತವೆ ಹೋಯ್ತವೆ, ಇಲ್ಲೇ ಇರ್ತವೆ.
ಹ್ಮ್.
ನವಿಲು ಜಾಸ್ತಿ ಇರ್ಲಿ ಪಾಪ ಅವಕ್ಕೆ ಎಲ್ಕ
ಹಾ ಹಾ ಹಾ. ಇಲ್ಲೂ ಬಿಟ್ಟಿವೆ ಚೆನ್ನಾಗಿ ಬೆಣ್ಣೆ ಹಣ್ಣುಗಳನ್ನ.
ಎಲ್ಲ ಅನುಕೂಲ ಆಯ್ತದ ಅಲ್ಲಿ ಇರ್ಲಿ ಬನ್ನಿ ಸರ್.
ಹಾ ಹಾ. ಚೆನ್ನಾಗಿ ಬಿಟ್ಟಿವೆ ಹಣ್ಣುಗಳನ್ನ.
ಹ್ಮ್ ಅವ್ರು ಹೇಳಿದ್ರು ಇನ್ನೂ ಇನ್ಮೇಲೆ ಚೆನ್ನಾಗ್ ಬಿಡ್ತವೆ, ಚೆನ್ನಾಗಿ ರೋಗ ಹೊಡಿದಂತೆ ಮಡಗಿದ್ರೆ ಆಲ್ದ ಮರ ತರ ಆಗಿ ಹೋಗ್ಬಿಡ್ತವೆ, ದೊಡ್ಡ ದೊಡ್ಡ ಮರ ಆಯ್ತವೆ ಅಂತ ಹೇಳವ್ರೆ.
ಹ್ಮ್ ಹ್ಮ್. ಹೌದು ಹೌದು, ಚೆನ್ನಾಗಿ ಬಿಟ್ಟಿವೆ.
ಯಾರೋ ಒಂದ್ 3 ಮರದಲ್ಲಿ ಕೂತ್ಬಿಟ್ರು, ಚೀಲ ತಗೊಂಡ್ ಬೆಳಿಗ್ಗೆ ಬಂದ್ರೆ ಆ ಈ ಸತಿನೇ ಹಂಗ್ ಮಾಡುತ್ತು ಸಾ, ಅದಕ್ಕೆ ಚಾಮ್ರ ಮುಡಿಸ್ಬಿಟ್ಟು.
ಹಾ ಹಾ. ಏನ್ ಕಳ್ತನನೂ ಆಗುತ್ತಾ ಇಲ್ಲಿ? ಕಳ್ತನನೂ ಆಗುತ್ತೆ. ಹೌದಾ? ನೋಡಿ, ಈ ಮರದಲ್ಲಿ ಎಲೆಗಳೇ ಕಮ್ಮಿ,
ಹಾ ಹಾ, ಇನ್ನೂ ಚೆನ್ನಾಗಿತ್ತು, ಉದುರ್ಬಿಟ್ಟದ್ ನೋಡಿ ಸಾ.
ಎಲೆಗಳೇ ಕಮ್ಮಿ, ಬರೀ ಬೆಣ್ಣೆ ಎಣ್ಣೆ ಇದೆ ಇದ್ರಲ್ಲಿ, ಪೂರ್ತಿ ಬೆಣ್ಣೆ ಎಣ್ಣೆ ಇದೆ.
ಹಾ ಹಾ ಹ್ಞೂ ಹಾ ಹಾ ಹಾ, ಚೆನ್ನಾಗ್ ಕಾಣ್ತಾ ಇದೆ.
ನೋಡಿ ಹೆಂಗಿದೆ ಬೆಣ್ಣೆ ಹಣ್ಣು, ಮರದ ಪೂರ್ತಿ ಬೆಣ್ಣೆ ಹಣ್ಣಿದೆ, ಎಲೆಗಳೇ ಕಮ್ಮಿ ಇಲ್ಲಿ.
ಹ್ಮ್ ಎಲೆಗಳು ಇನ್ನೂ ಚೆನ್ನಾಗ್ಬಿಟ್ಟಿತ್ತು.
ಹಾ ಹಾ.
ಚೆನ್ನಾಗಿ ಬಿಟ್ಟಿವೆ.
ಒಂದು ಸ್ವಲ್ಪ ಕೂದ್ಬಿಟ್ಟು ಇದರಲ್ಲಿ ಜಾಸ್ತಿ ಇದಾಯ್ತದೆ ಅಂದ್ಬಿಟ್ಟು.
ಹಾಂ ಹಾಂ, ತುಂಬ ಚೆನ್ನಾಗಿ ಬಿಟ್ಟಿವೆ ಇವು.
ಎಲೆನೇ ಇಲ್ಲ, ಬರೀ ಕಾಯೆ.
ಹಾಂ, ಎಲೆನೇ ಇಲ್ಲ, ಬರೀ ಕಾಯೇ ಬಿಟ್ಟವೆ. ಇವು ಸಪೋಟ ಎಷ್ಟಂಗೆ ಕೊಡ್ತಾ ಇದ್ದೀರಿ ಈಗ ನೀವು?
20 ರೂಪಾಯಿ 30 ರೂಪಾಯಿ.
ಈಗ ರೇಟ್ ಕಮ್ಮಿ ಆಗ್ಬಿಟ್ಟು ಬಿದ್ದೋಗ್ಬಿಟ್ಟಿದ್ಯಾ?
ರೇಟ್ ಕಮ್ಮಿ ಆಗ್ಬಿಟ್ಟದೆ, ಡೌನ್ ಆಗ್ಬಿಡ್ತು ಸರ್.
ಹಾಂ,
ನೋಡಿ ಎಷ್ಟು ಪಕ್ಷಿ ಇದ್ದಾವು, ತಿಂತಾ ಇರ್ತವೆ.
ಹೌದೌದೌದು
ಅವು ಎಲ್ಲಿಗೋದವು ಬನ್ನಿ, ಅವು ಒಂದು ಪ್ರಾಣಿ, ಅವಕ್ಕೂ ಜೀವನ ಆಗಲಿ, ಅವಕ್ಕೂ ಜೀವನ ಆಗ್ಬೇಕಲ್ಲ.
ಹೌದು. ಅವಕ್ಕೂ ಜೀವನ ಆಗ್ಬೇಕಲ್ಲ ತಾಯಿ. ಅವು ರೈತನ ಮಿತ್ರ ಇದ್ದಂಗೆನೆ.
ಹಾಂ ತಿನ್ಲಿ, ಹಾಂ
ಯಾವ ಹಕ್ಕಿ ಪಕ್ಷಿಗಳು ರೈತನಿಗೆ ಮಿತ್ರ ಇದ್ದಂಗೆನೆ.
ತಿನ್ಲಿ ಅವು.
ಅವು ತಿನ್ಲಿ ಬನ್ನಿ.
ಅವೆಲ್ಗೋದವರು ಆರಾಮಾಗಿ ಮೇದ್ಬಿಟ್ಟು.
ಹೌದು, ಹಾಕಿದಿರಿ ಚೆನ್ನಾಗಿ. ಬೆಣ್ಣೆ ಹಣ್ಣು ಗಿಡಗಳು ತುಂಬಾ ಹುಲ್ಸಾಗಿ ತುಂಬಾ ಚೆನ್ನಾಗಿ ಬಂದಿವೆ.
ಹಾಂ ನೀರು ಇರ್ಬೇಕಾಗಿತ್ತು ಸಹ, ಎಷ್ಟು ಚೆನ್ನಾಗಿ ಇನ್ನೂ ಅನುಕೂಲ ಆಗುದ್ರು.
ಹ್ಞೂ, ಅದೇ. ಹೌದೌದು ಹೌದೌದು.
ಅವರೇ ಅಪ್ರೂವಲ್ ಮಾಡಿ ಹಾಕ್ಸ್ಕೊಡ್ತೀನಿ ಕಣಮ್ಮ ಅಂದೆವು.
ಹಾಂ ಹಾಂ.
ಹಾಕ ಅಪ್ರೂವಲ್ ಆಗದೆ.
ತೆಂಗಿನ ಮರಗಳು ಎಷ್ಟಿದಾವೆ ತಾಯಿ?
ತೆಂಗಿನ ಮರಗಳು ಇವಾಗ ನೆಟ್ಟಿರೋ ಒಂದು 50 ಅವೆ.
ಹಾಂ ಹಾಂ.
ದೊಡ್ಡ ಮರ 30 ಅದೇ ಸರ್, 30 ಅದೇ ದೊಡ್ಡ ಮರ.
ದೊಡ್ಡ ಮರ 30 ಇವೆ. ಅಂದ್ರೆ ಫಲ ಬರ್ತಾ ಇದೆಯಾ ತೆಂಗಿನ ಮರಗಳಲ್ಲಿ?
ಹಾಂ ಬರ್ತದೆ ಬರ್ತದೆ ಸರ್, ಚೆನ್ನಾಗಿ ಬರ್ತದೆ. ಹಾಂ
ಫುಲ್ ಸಪೋಟ.
ಫುಲ್ ಸಪೋಟನೇ ಚೆನ್ನಾಗಿ ಬಿಡ್ತದೆ ಸರ್ ಸಪೋಟ.
ಹಾಂ ಹಾಂ.
ಬೆಣ್ಣೆ ಹಣ್ಣು ಅದು ಎರಡು ಚೆನ್ನಾಗಿ ಬಿಡ್ತದೆ.
ಹ್ಞೂ, ಫುಲ್ ಸಪೋಟ ಹಾಕ್ಬಿಟ್ಟಿದ್ದೀರಿ.
ಹ್ಞೂ
ಸಪೋಟ ಬೆಣ್ಣೆ ಹಣ್ಣಿನ ಗಿಡಗಳೇ ಜಾಸ್ತಿ.
ಹ್ಞೂ
ಮಧ್ಯೆ ಒಂದೊಂದು ತೆಂಗು ಹಾಕೊಂಡಿದ್ದೀರಿ.
ಹ್ಞೂ ನೋಡಿ ತೆಂಗು 50 ರೂಪಾಯಿ ಕೆಜಿ ಈಗ.
ತೆಂಗು 50 ರೂಪಾಯಿ ಕೆಜಿ. ಹ್ಞೂ, ಚೆನ್ನಾಗಿ ಬಂದಿವೆ.
ಇದ್ರ ಕೂದ್ಬಿಟ್ರು ಸಾ, ನಾವು ಕೂದು ಏನ್ ಎಲೆ ಕಾಯೇ ಇರ್ತದೆ ಜಾಸ್ತಿ ಇತ್ತು ಈ ಮರದಲ್ಲಿ, ஒரு ವರ್ಷ ಹಂಗೆ ಬಿಡ್ತದೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ನೋಡಿ ಹೆಂಗೆ ಬೆಣ್ಣೆ ಹಣ್ಣಿನ ಗಿಡಗಳು ತುಂಬ ಚೆನ್ನಾಗಿ ಬಿಟ್ಟಿವೆ.
ಹ್ಮ್ ಬುಡಕ್ಕೆಲ್ಲ ಬೇವಿನ ಹಿಂಡಿ ಹಾಕ್ಬೇಕು ಸಾ ಈಗ, ಇದ್ರ ಹುಳ ಹೊಡೆದು ಬಿಡ್ತದೆ.
ಹ್ಞೂ ಹ್ಞೂ. ಏನು ಮೇವೇನು ಕೊಡ್ತಾ ಇದ್ದೀರಿ ತಾಯಿ?
ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಅಷ್ಟೇ.
ಕೊಟ್ಟಿಗೆ ಗೊಬ್ಬರ.
ನೀರು ಕೊಟ್ಟಿಗೆ ಅವ್ರು ಹೇಳಿದ್ರು, ಗಿಡ ಕೊಟ್ಟರು, ಸುತ್ತ ಬೇವಿನ ಹಿಂಡಿ ಹಾಕಿ ಕೊಟ್ಟಿಗೆ ಗೊಬ್ಬರ ಹಾಕಿ ನೀರು ಮಧ್ಯ ಪ್ರೇ ಮಾಡಿ ಅಂತ ಹೇಳಿದ್ರು ಸಾ.
ಹಾಂ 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 ಹಾಂ.
ಅದನ್ನೇ ನಾವು ಉಪಯೋಗಿಸ್ತಾ ಇದ್ದೀವಿ.
ಬರೀ ಈಗ ಕೊಟ್ಟಿಗೆ ಗೊಬ್ಬರ ಮಾತ್ರ ಕೊಡ್ತಾ ಇರೋದು, ಇನ್ಯಾವುದು ಕೆಮಿಕಲ್ ಗೊಬ್ಬರ ಯಾವುದು ಕೊಡ್ತಾ ಇಲ್ಲ.
ಹಾ ಇವಾಗ ಒಂದು ಟಿಪ್. ಹಾಂ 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 ಕೊಡ್ಲಿಲ್ಲ.
ಹಾಂ ಹಾಂ ಹಾಂ.
ಬೇವಿನ ಹಿಂಡಿ ಹಾಕ್ತಿವಿ, ಔಷಧಿ ಉಯ್ತೀವಿ ಬುಡಕ್ಕೆ.
ಹ್ಞೂ
ಒಂದ್ ವರ್ಷಕ್ಕೊಂದ್ಸಲಿ ಉಯ್ಲೇಬೇಕು,
ಹ್ಞೂ ಹ್ಞೂ ಹ್ಞೂ.
ಚೆನ್ನಾಗೇ ಇದು ಮಾಡ್ತದ್ರಿ.
ಈಗ ನೀವು ವಾಸ ಇಲ್ಲಿಲ್ಲ, ನೀವು ನಿಡ್ಗಟ್ಟದಲ್ಲಿದ್ದೀರಿ.
ನಿಡಘಟ್ಟ ಇಲ್ಲೇ ಇರೋಕ್ ಮಾಡ್ದೋ ಅಷ್ಟ್ರಲ್ಲ ಆಮೇಲೆ ಕಳ್ತನ ಆಗೋದಕ್ಕೆ ಚಾಮ್ರ ಮಡಗಿ ಸ.
ಕಳ್ತನ ಆಗೋದಿಲ್ವಾ ತಾಯಿ ಇಲ್ಲಿ? ಕ್ಯಾಮ್ರಾ ಮಡಗಿದ್ರಿ.
ಹ್ಮ್ ಏನ್ ಮಾಡಿರಿ ಕಾಡಲ್ಲಿ, ಏನ್ ಮಾಡಕ್ಕದದ ಹೇಳಿ.
ಹೌದೌದು ಹೌದೌದು.
ಚಿರ್ಚೆ ಬೇರೆ ಅದೇ ಇಲ್ಲಿ ಓಡಾಡ್ತದೆ.
ಹ್ಮ್ ಹ್ಮ್
ಸಂಜೆ ಆದ್ಮೇಲೆ ಓಡಾಡ್ತದೆ ಚಿರ್ಚೆ.
ಹ್ಮ್ ಹ್ಮ್. ಚಿರತೆನೂ ಇದೆಯಾ ಇಲ್ಲಿ?
ಹಾಂ
ಹೌದಾ? ಇಲ್ಲಿ ಚಿರತೆ ಏನೋ ಯಾರಿಗೂ ಹಾನಿ ಮಾಡಿಲ್ವಾ?
ಹಾಂ ಹಾಂ ಇಲ್ಲೇನು ಮಾಡಿಲ್ಲ, ಅವ್ನ ಕರು ತಿನ್ಬಿಡ್ತು.
ಹಾಂ ಹಾಂ ಹಾಂ.
ಹಾಂ, ಓಡಾಡ್ತದೆ.
ಹ್ಮ್. ಇಲ್ಲ, ಚೆನ್ನಾಗಿ ತೋಟ ತುಂಬ ಚೆನ್ನಾಗಿ ಮಾಡಿದಿರಿ. ಏನು ಗೊಬ್ಬರ ವರ್ಷಕ್ಕೆ ಒಂದ್ ಎರಡು ಸರಿ ಕೊಡ್ತೀರಾ?
ಹಾಂ, ಈ ಹೋದ ವರ್ಷ ಕೊಟ್ಟಿದ್ದು, ಈ ವರ್ಷ ಒಂದು ಟಿಪ್ಪರ್ ಲಾರಿ ತರಿಸಿ ಹಾಕ್ಬಿಟ್ಟಿದ್ವಿ, ಹಾಕ್ಬಿಟ್ಟತೆ ಗೊಬ್ಬರ.
ಹಾಂ. ಗೊಬ್ಬರ ಎಲ್ಲಿಂದ ತರಿಸ್ತೀರಿ?
ಅದು ನಮ್ಮ ಮಗಳ ಮನೆಯಿಂದ ತರಿಸ್ತು.
ಹಾಂ
ಅವ್ರದ ಹಸು ಸಾಕವ್ರೆ, ನಾವು ಮಡಗಿದ್ದು 5 ಹಸುನ ನಮ್ಮ ಮಗಳು ಹೊಡೆದ್ಬಿಟ್ಟು ನಮ್ಮ ಯಜಮಾನ್ರು ತೀರೋದ್ಮೇಲೆ ಅದಕ್ಕೆ ಅವರು ಕೊಟ್ಟಿಗೆ ಗೊಬ್ಬರನೆಲ್ಲ ಸ್ಟಾಕ್ ಮಾಡಿ ನಮಗೆ ತುಂಬಿಸ್ತಾರೆ.
ಹಾಂ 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 ಹಾಂ. ಓ, ಅಲ್ಲಿಗೆ ಕಳಿಸ್ಬಿಟ್ರಿ.
ಹಾಂ,
ಹೊಸ ಎಲ್ಲ ಅಲ್ಲಿಗೆ ಕಳಿಸ್ಬಿಟ್ರ ಮಗಳ ಮನೆಗೆ?
ಕಳಿಸ್ಬಿಟ್ಟು ಮಗಳ ಮನೆಗೆ ಹೊಡೆದ್ಬಿಟ್ಟು ಸಹ.
ಹಾಂ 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 ಹಾಂ. ತುಂಬ ಚೆನ್ನಾಗಿ ಬಂದಿವೆ ಹಣ್ಣುಗಳು.
ಹ್ಞೂ, ನೆನ್ನೆ ಸ್ವಲ್ಪ ಕೂದೆ ಇದ್ರಲ್ಲಿ, ನೆನ್ನೆ ಕೂದೆ
ಕೂದ್ರ ನಿನ್ನೆ? ಹ್ಞೂ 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 ಹ್ಞೂ.
30 kg ಕೂದ ಆಗ್ತೈತ್ರಲ್ಲೇ, ಜಾಸ್ತಿ ಒತ್ತಡ ಐತಿ ಇದಕ್ಕೆ.
30 kg ಕೂದ್ರ ನಿನ್ನೆ ಇದರಲ್ಲಿ?
ಇದರಲ್ಲೇ 30 kg ನೋಡಿ.
ಹಾಂ ಹಾಂ.
ಅವರು ಅಂಗಡಿಯವ್ರು ಹಿಂಸೆ ಕೊಟ್ಬಿಟ್ರು, ಕೊಡಿ ಭಾಗ್ಯ ಮರಿ.
ಯಾವ ಅಂಗಡಿಯವರು?
ಆ ಜ್ಯೂಸ್ ಅಂಗಡಿ ವೆಂಕಟರಮಣ ಸ್ವಾಮಿ ವೆಂಕಟೇಶ್ವರ
ಹಾಂ ಹಾಂ.
ನೋಡಿ ಈ ಥರ ಚೆನ್ನಾಗಿ.
ಚೆನ್ನಾಗಿ ಬಂದಿವೆ. ನಿನ್ನೆ 30 kg ಕೂದ್ರ ಈ ಮರದಲ್ಲಿ?
ಹಾಂ ಹಾಂ
ಹ್ಞೂ. ನೋಡಿ, ಕಾಯಿಗಳು ಗೊತ್ತೇ ಆಗಲ್ಲ.
ಹಾಂ ಹಾಂ
ಈ ಎಲೆಗಳು ಹಸಿರಾಗಿವೆ, ಕಾಯಿನೂ ಹಸಿರೇ ಇದೆಯಲ್ಲ, ಅಲ್ಲಿ ಹಣ್ಣುಗಳು
ಕಾಯಿ ಆತ ಥರ ಅದೆಲ್ಲ ಗೊತ್ತಾಗೋದಿಲ್ಲ. ಆ ಕಡೆ ಗಿಡ ಚೆನ್ನಾಗಿ ಬತ್ತು,
ಹಾಂ ಕಾಣೋದೇ ಇಲ್ಲ, ಎರಡು ಒಂದೇ ಕಲರ್ ಇರೋದ್ರಿಂದ. <laughs> ತುಂಬ ಚೆನ್ನಾಗಿ ಬಿಟ್ಟಿವೆ ಕಾಯಿಗಳನ್ನ ಮಾತ್ರ.
ಸಾಲ್ತಾ ಇಲ್ಲ ಅದಕ್ಕೆ.
ಸಪೋಟ ಗಿಡಗಳು ಇದೇ ಬೇರೆ ಜಾತಿ ಬೆಣ್ಣೆ ಹಣ್ಣಿನ ಗಿಡ ಅಂತ ಕಾಣಿಸ್ತದೆ.
ಯಾವ್ದು ಹೇಳಿ ಇದು?
ಹಾಂ
ಹಾಂ, ಹೂವನೇ ಬಿಡ್ಲಿಲ್ಲ ನೋಡಿ.
ಹಾಂ, ಇನ್ನೂ ಹೂವು ಬಿಟ್ಟಿಲ್ಲ.
ಈ ಕಡೆ ಗಿಡ ಚೆನ್ನಾಗಿ ಬಿಟ್ಟದೆ.
ಹಾಂ ಹಾಂ ಹಾಂ. ಏನು ಮಧ್ಯ ಒಂದೊಂದು ಸೀಬೆ ಹಾಕೊಂಡಿದ್ದೀರಾ?
ಇಲ್ಲ, ಒಂದು ತಿನ್ನಕ್ಕೆ ಅಂದ್ಬಿಟ್ಟು ಹಾಕಿದೆ, ಅದಿನ್ನ ಕಾಯಿ ಬಂದಿಲ್ಲ.
ಹಾಂ ಹಾಂ ಹಾಂ. ಹ್ಞೂ
ಹಸುರ್ಗದಲ್ಲ ಗಿಡ ಕಾಣುದಿಲ್ಲ.
ಹ್ಞೂ ಹ್ಞೂ. ಚೆನ್ನಾಗಿ ಬಿಟ್ಟಿವೆ,
ಹಾಂ ಹಾಂ
ಚೆನ್ನಾಗಿ ಬಿಟ್ಟಿವೆ ಕಾಯಿಗಳನ್ನ.
ಹ್ಞೂ ಎಲ್ಲ ಈ ಥರ ಕೊಡ್ತಾರಲ್ಲ ಕೂಲಿನ, ಪಂಚಾಯತಿಗೆ ಎಲ್ಲ ಕೆಲ್ಸಕ್ಕೆ ಹೊಂಟೈತವ್ರೆ.
ಹ್ಞೂ ಹ್ಞೂ. ಹಾಂ ಹಾಂ.
ಅವ್ರು ಇಲ್ದಾಗ ಬಂದು ಇದನ್ನ ರೆಡಿ ಮಾಡಿಸ್ಕೋಬೇಕು ರೋಗದ ಇದ್ದಾಗ.
ನಿಮ್ಮ ಮೇಲ್ಗಡೆ ಅಂತೂ ತುಂಬ ಸೋರ ಹಾಕ್ಬಿಟ್ಟವೆ ಬಿಡಿ ಕಾಯಿಗಳಿಲ್ಲಿ.
ಯಾತ್ರಲ್ಲಿ ಹೇಳಿ. ಹಾಂ ಹಾಂ ಹಾಂ.
ಮೇಲ್ಗಡೆ ಚೆನ್ನಾಗಿ ಸೋರ ಹಾಕಿವೆ ಇಲ್ಲಿ.
ಒಳ್ಳೆ ಹೋದ ವರ್ಷನೂ ಹಂಗೆ ಅದು ಚೆನ್ನಾಗಿ ಬಿಟ್ಟಿತ್ತು.
ಹಾಂ ಹಾಂ
ಒಂದಕ್ಕಿಂತ ಒಂದು ಮೀರಿಸ್ತವೆ, ನೀರು ಬೇಕು ಸಹ.
ಹಾಂ ಹಾಂ. ಅದೇ ನೀರಿಗೆ ಸ್ವಲ್ಪ ಹಿಂಸೆ ಆಗಿದೆ.
ಹಾಂ ಹ್ಞೂ
ನೀವು ಇದು ಮಾಡಿಬಿಡಿ, ಡ್ರಿಪ್ ಮಾಡಿಸ್ಬಿಡಿ, ಸರಿ ಹೋಗುತ್ತೆ.
ಮಾಡಿಸ್ತೀನಿ.
ನೋಡಿ ಇಲ್ಲೂ ಚೆನ್ನಾಗಿ ಬಿಟ್ಟಿವೆ ನೋಡಿ, ಇಲ್ಲಿ ಅದ್ಭುತವಾಗಿ ಬಿಟ್ಟಿವೆ,
ಹಾಂ ಹಾಂ.
ಚೆನ್ನಾಗಿ ಒಳ್ಳೆ ಅದ್ಭುತವಾಗಿ ಬಿಟ್ಟವೆ ಬಿಡಿ ಇಲ್ಲಿ.
ಹ್ಞೂ.
ತುಂಬ ಚೆನ್ನಾಗಿ ಬಿಟ್ಟಿವೆ ಸ್ನೇಹಿತರೆ, ಭಾಳ ಅದ್ಭುತವಾಗಿ ಬಿಟ್ಟಿವೆ, ತುಂಬ ಚೆನ್ನಾಗಿ ಬಿಟ್ಟಿವೆ. ಬೆಣ್ಣೆ ಹಣ್ಣಿನ ಗಿಡಗಳಂತೂ ಭಾಳ ಅದ್ಭುತವಾಗಿ ಬಿಟ್ಟಿವೆ.
ಚೆನ್ನಾಗಿ ಬಿಟ್ಟವೆ ತಾಯಿ ಫಲ ಇಲ್ಲಿ.
ಹಾಂ
ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಈಗ
ಹಾಂ
ನೀವು ಈ ವಯಸ್ಸಲ್ಲೂ ತುಂಬ ಚೆನ್ನಾಗಿ ಬೆಳೆದು ಮಾದರಿಯಾಗಿದ್ದೀರಿ.
ಹಾಂ ಬನ್ನಿ. ಹ್ಞೂ
ಈಗ ಬೆಳೀತಾ ಇರ್ತಕ್ಕಂಥ ಹೊಸ್ದಾಗಿ ಬಂದಿರೋ ರೈತರುಗಳಿಗೆಲ್ಲ ನಿಮ್ಮ ಅನುಭವ ಏನಾದ್ರು ಹೇಳುವಂಥದ್ದಿದ್ರೆ ಹೇಳಿ ತಾಯಿ,
ಹಾಂ ಹ್ಞೂ ಆಯ್ತು.
ಹೇಳಿ ಈಗಿನ ರೈತರುಗಳಿಗೆ.
ಹಾಂ, ನೆಟ್ಟು ಬೆಳೆಸ್ಬೇಕಲ್ರ, ನೆಟ್ಟು ಬೆಳೆಸಿದ್ರೆ ದುಡ್ಡು ಅದು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಒಟ್ಟಿನಲ್ಲಿ ಬೆಣ್ಣೆ ಹಣ್ಣಿನ ಗಿಡ ಹಾಕಿ ಬೆಳೆದ್ರೆ ಏನು ಆದಾಯಕ್ಕೇನು ತೊಂದರೆ ಇಲ್ಲ ಅಂತೀರಾ?
ಏನು ತೊಂದರೆ ಇಲ್ಲ ಸರ್.
ತೊಂದರೆ ಏನಿಲ್ಲ,
ಗೊಬ್ಬರ ಹಾಕಿ ನೀರೆಲ್ಲ ಚೆನ್ನಾಗಿ ಕೊಟ್ರೆ ಚೆನ್ನಾಗಿ ಫಲ ಬಿಡ್ತದೆ.
ಚೆನ್ನಾಗಿ ಫಲ ಬಿಡ್ತದೆ.
ವರ್ಷಕ್ಕೆ ಎರಡು ಸತ ಔಷಧಿ ಹೊಡಿಬೇಕು, ಸುತ್ತ ಬೇವಿನ ಹಿಂಡಿ ಹಾಕ್ಬೇಕು ವರ್ಷಕ್ಕೆ ಒಂದ್ಸಲಿ ಎರಡು ಸಲ.
ಹಾಂ ಹಾಂ ಹಾಂ.
ನೀರು ಚೆನ್ನಾಗಿ ಕೊಟ್ಕೊಂಡು ಬಂದರೆ ಚೆನ್ನಾಗಿ ಅನುಕೂಲ ಮಾಡ್ಕೊಂಡು.
ಇದಕ್ಕೇನು ಅವು ಕಾಯಿಲೆ ಗೀಲೆ ಏನು ಯಾವುದು ಬರೋದಿಲ್ವಾ?
ಹಾಂ ಹಾಂ, ಶುಗರ್ ಕಂಟ್ರೋಲ್ ಆಯ್ತದೆ ಸಾ. ಸಪ್ಪೆ ತಿನ್ಕೊಂಬಂದ್ರೆ ಹಣ್ಣು ಬೆಣ್ಣೆ ಹಣ್ಣಲ್ಲಿ ಅದನ್ನೇ ಒತ್ತರಂಟೆ ತಿಂದರೆ ನಮಗೂ ಶುಗರ್ ಆಯ್ತಲ್ರ.
ಹಾಂ ಹಾಂ ಹಾಂ. ಹ್ಞೂ. ಹಾಂ ಹಾಂ.
ಅದು ತಿಂದರೆ ಒಂದು ದಿನ ಒಂದು ತಿಂದರೆ ಶುಗರ್ ಕಂಟ್ರೋಲ್ ಆಯ್ತದೆ.
ಶುಗರ್ ಕಂಟ್ರೋಲ್ ಆಯ್ತದೆ.
ಆಯ್ತದೆ ಸರ್.
ಹಾಂ, ಜೊತೆಗೆ ಆರೋಗ್ಯಕ್ಕೂ ಒಳ್ಳೇದು ಅಂತೀರಿ.
ಒಳ್ಳೇದು ಒಳ್ಳೇದು.
ಒಟ್ಟಿನಲ್ಲಿ ಈ ಮರಕ್ಕೆ ಗಿಡಗಳಿಗೆ ಯಾವುದು ರೋಗ ಗೀಗ ಏನು ಬರೋದಿಲ್ಲ?
ಏನು ಇಲ್ರ, ಬೇವಿನ ಹಿಂಡಿ ಹಾಕ್ತೀವಲ್ರ, ವರ್ಷಕ್ಕೆ ಎರಡು ಸಲ ಔಷಧಿ ಉಯ್ಬೇಕು ಬುಡಕ್ಕೆ.
ಹ್ಞೂ. ಹಾಂ ಹಾಂ.
ಆಮೇಲೆ ಔಷಧಿ ಹೊಡೆದು
ಬೇರೆ ಏನು ರೋಗನೂ ಬರಲ್ಲ, ಔಷಧಿ ಏನು ಹೊಡೆಯಲ್ಲ?
ಏನು ಇಲ್ಲ, ಔಷಧಿ ಹೊಡಿಲೇಬೇಕು.
ಹಾಂ, ಯಾವ ಔಷಧಿ ಹೊಡಿತೀರಿ?
ಅವ್ರು ಕೊಡ್ತಾರೆ ತೋಟಗಾರಿಕೆ ಇಲಾಖೆಯಿಂದ.
ಹಾಂ, ವರ್ಷಕ್ಕೆ ಎಷ್ಟು ಸತಿ ಹೊಡಿತೀರಿ?
ಎರಡು ಸಲ ಹೊಡಿಬೇಕು ಸರ್.
ಹೌದಾ?
ಹ್ಞೂ,
ಒಟ್ಟಿನಲ್ಲಿ ನೀವು ಕಂಡಂಗೆ ಯಾವ ರೋಗಗಳು ಅಂತದ ಕಾಣ್ತಾ ಇಲ್ಲ.
ಕಾಣ್ತಾ ಇಲ್ರ.
ಹಾಂ
ಅವ್ರು ಹೇಳ್ತಾರೆ ಔಷಧಿ ಬುಡಕು ಇರಿ ಅಂತ. ನಿತಿನವ್ರು ಅವರಲ್ಲ, ಅವ್ರು ಬಂದು ನೋಡ್ಬಿಟ್ಟು ಈ ಗಿಡಕ್ಕೆ ಔಷಧಿ ಕೊಡ್ತಾರೆ ಅವರೇ ನೋಡ್ಬಿಟ್ಟು.
ಹಾಂ. ಹ್ಞೂ ಹ್ಞೂ
ಅದನ್ನ ತಗೊಂಬಂದು ಡ್ರಮ್ಗೆ ಕಲಸಿ ಒಂದ್ ಗಿಡಕ್ಕೆ 2 ಲೀಟ್ರು 3 ಲೀಟ್ರು ಉಯ್ತೀವಿ, ಕಂಟ್ರೋಲ್ ಆಗೋಯ್ತದೆ.
ಹ್ಞೂ ಹ್ಞೂ ಹ್ಞೂ. ಸರಿ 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 ತಾಯಿ, ನಿಮ್ಮ ತೋಟ ನೋಡಿದೆ, ಭಾಳ ಸಂತೋಷ ಆಯಿತು, ಖುಷಿ ಆಯಿತು.
ಆಯಿತು ಸರ್, ನಮಸ್ಕಾರ ಸರ್.
ಸರಿ, ನಮಸ್ಕಾರ ತಾಯಿ. ಹ್ಞೂ.